ದೀಪದಿಂದಲೇ ದೀಪ ಬೆಳಗುವಂತೆ ಪ್ರೀತಿಯಿಂದಲೇ ಪ್ರೀತಿ ಮೂಡುವುದು. ದ್ವೇಷ ಕೋಪ ನಶಿಸಲಿ, ಪ್ರೀತಿ ಮೂಡಲಿ. ಹಾಯ್, ಹಲೋ, ನಮಸ್ಕಾರ and welcome back to Shivamata Bidar YouTube channel. ನಾನು ನಿಮ್ಮ ಪ್ರೀತಿಯ ಬೀದರ್ ಹುಡುಗಿ. ಇದು ದೀಪಾವಳಿ ಹಬ್ಬದ ದಿವಸದ ವ್ಲಾಗ್ ಆಗಿರುತ್ತೆ. ದೀಪಾವಳಿ ಹಬ್ಬದ ದಿವಸ ನಾವ್ ಏನೇನ್ ಮಾಡಿದ್ವಿ ಮತ್ತೆ ಎಲ್ಲಿಗೆ ಹೋಗಿದ್ವಿ, ಹಾಗೆ ಊಟಕ್ಕೆ ಏನೇನ್ ಮಾಡ್ಕೊಂಡ್ವಿ ಅಂತ ಕಂಪ್ಲೀಟ್ ಡೀಟೇಲ್ಸ್ ನಾನು ಈ ವಿಡಿಯೋದಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒಂದ್ಸಲ ಪ್ರೆಸ್ ಮಾಡಿ, because ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋ ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಹಾಗೆ ಯಾರಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಒಂದ್ಸಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಬೇಗ ಎದ್ಬಿಟ್ಟು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಅವಾಗ್ಲೇ ರಂಗೋಲಿನ ಹಾಕೋಣ ಅನ್ಕೊಂಡೆ. ಆದ್ರೆ ನನ್ನ ಮಕ್ಳು ಅದನ್ನ ಬೇಗನೆ ಅಳಿಸ್ಬಿಡ್ತಾರೆ, ಇನ್ನು ಈವ್ನಿಂಗ್ ದೀಪ ಹಚ್ಚೋವರೆಗೂ ಇರಲ್ಲ ಅಂತ ನಾನು ರಂಗೋಲಿನ ಈವ್ನಿಂಗ್ಗೆ ಹಾಕೊಂಡ್ರೆ ಆಯ್ತು ಅಂತ ಊಟ ಎಲ್ಲ ಮುಗಿಸ್ಕೊಂಡು ಹೇಗೂ ಚೆನ್ನಾಗಿ ರೆಡಿ ಆಗಿದ್ವಿ ಅಂತ ಒಂದ್ ಸ್ವಲ್ಪ ರೀಲ್ಸ್ ಮಾಡೋಣ ಅಂತ ಅನ್ಕೊಂಡ್ವಿ. ನಿಮ್ ಮುಂದೆ ರೀಲ್ಸ್ ಬರೋದು ಬರೀ twenty five to thirty seconds ಮಾತ್ರ. ಆದ್ರೆ ಆ ಸೆಕ್ ಥರ್ಟಿ ಸೆಕೆಂಡ್ಸ್ ರೀಲ್ಸ್ ಮಾಡೋಕೆ ನಾವು ಎಷ್ಟು ಪರದಾಡ್ಬೇಕು ಅಂತ ನಾನ್ ಈ ವ್ಲಾಗ್ ಅಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೊತಾ ಇದೀನಿ. ಆ ಆ twenty five to thirty seconds ರೀಲ್ಸ್ಗೆ ನಾವು ಒಂದ್ ಥರ್ಟಿ ಮಿನಿಟ್ಸ್ ಆದ್ರೂ ಕಷ್ಟ ಪಡ್ಬೇಕಾಗುತ್ತೆ. ಯಾಕಂದ್ರೆ ಕರೆಕ್ಟ್ ಆಗಿ ಡೈಲಾಗ್ ಹೇಳ್ಬೇಕು, ಆಮೇಲೆ ಅದನ್ನ ಎಡಿಟ್ ಮಾಡ್ಬೇಕು, ಅದಾದ್ಮೇಲೆ ಅದಕ್ಕೆ ವಾಯ್ಸ್ ನೋಟ್ ಕೊಡ್ಬೇಕು, ಇಲ್ಲ ಅಂತಂದ್ರೆ ಸಾಂಗ್ ಹಾಕ್ಬೇಕು, ಅಪ್ಲೋಡ್ ಮಾಡ್ಬೇಕು. ಈ ತರ ತುಂಬಾನೇ ಪ್ರೆಷರ್ ಇದೆ. ಇವತ್ ನಾನು ರೀಲ್ಸ್ ಯಾವ ತರ ಮಾಡ್ತೀವಿ ನಮ್ಮ ಮನೇಲಿ ಅಂತ ತೋರ್ಸ್ಕೊಡ್ತೀನಿ. ರೀಲ್ಸ್ ಮಾಡುವಾಗಂತೂ ತುಂಬಾನೇ ಕಾಮಿಡಿ ಆಗಿರುತ್ತೆ. ಯಾಕಂದ್ರೆ ನಾವು ಆ, ಅನ್ಕೊಂಡಿರ್ತೀವಿ ಈ ತರ ಮಾಡ್ಬೇಕು, ಈ ತರ ಆಕ್ಟಿಂಗ್ ಮಾಡ್ಬೇಕು, ಈ ತರ ವರ್ಡ್ ಹೇಳ್ಬೇಕು ಅಂತ. ಆದ್ರೆ ನಾವು ಅನ್ಕೊಂಡ ಅನ್ಕೊಳ್ಳೋದೇ ಒಂದು, ಆದ್ರೆ ಕ್ಯಾಮ್ರಾ ಮುಂದೆ ಅದೇನಾಗುತ್ತೋ ಗೊತ್ತಿಲ್ಲ, ಆಡೋದೇ ಒಂಥರ ಆಗ್ಬಿಡುತ್ತೆ. ಸೊ ಒಂದ್ ರೀಲ್ಸ್ಗೆ ಒಂದ್ ಆ, ಹತ್ತರಿಂದ ಹದಿನೈದು ಸಲ ಆದ್ರೂ ಮಾಡ್ಬಿಡ್ತೀವಿ. ಅಷ್ಟ್ರಲ್ಲಿ ಯಾವ್ದು ಫೈನಲ್ ಆಗುತ್ತೋ ಅದನ್ನ ಎಡಿಟ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ಕೋತೀವಿ. ಬನ್ನಿ ಇವಾಗ ನಾವು ರೀಲ್ಸ್ ಮಾಡೋಕ್ ಎಷ್ಟ್ ಪರದಾಡಿದ್ವಿ ಇವತ್ತು ಅಂತ ತೋರ್ಸ್ಕೊಡ್ತೀನಿ ನಿಮ್ ಜೊತೆ.
ಬಾ. ನಗ್ಲತ್ತೀಯಕ್ಕ, ನಗ್ಲತ್ತೀಯಕ್ಕ.
ಮಾರಿ ಮಾರಿ ಕೆಳ ಮಾಡು.
ಇನ್ನೊಂದ್ಸಲ, ಇನ್ನೊಂದ್ಸಲ ನಗ್ಬೇಡ. ಹಾ, ಹಬ್ಬದ ದಿವಸ ಕುಡಿಯುವಂಥದ್ದು ಏನ್ ಕಾರಣ ಬಂತು ನಿಂಗೆ?
ಮಾರಿ ಕೆಳ ಮಾಡು.
ದೀಪಾವಳಿ ಹಬ್ಬ ಅಲ್ವಾ, ಮಕ್ಕಳು ರಾಕೆಟ್ ಹೊಡಿತಾರೆ ಅಂತ ಹೇಳ್ಬಿಟ್ಟು ಎಂಟಿ ಬಾಟಲ್ ತಗೋ.
ಸ್ಟಾರ್ಟ್. ಏನ್ ಶಿವ, ಹಬ್ಬದ ದಿನ ಕಾರಣ ಮತ್ತೆ ಯಾವಾಗ್ಲೂ ಕಾರಣ ಇಲ್ಲೇ ಕುಡಿಲ್ಲ ಅಂತ ಅಂದ್ಬಿಟ್ಟು ಇವತ್ತು ಹಬ್ಬ. ಇನ್ನೊಂದ್ಸಲ ಶಿವ, ಸೌಂಡ್ ಮಾಡ್ಬೇಡ.
ಎಲ್ಲಿ ಬಂದ್ರು ಎಲ್ಲ ನಾವೇ ಮಾಡ್ಬೇಕು, ಎಲ್ಲಾನು ಯಾರು ಮಾಡೋರಿಲ್ಲ ಇಲ್ಲಿ. ಇವ್ನು ನೋಡಿ ಹಬ್ಬದ ದಿವಸ ಫೋನ್ ಕಿಸ್ಕೊಂಡಿದ್ದಾನೆ.
ಫೋನ್ ಹೊಡ್ಕೊಂಡು ಕುತ್ಕೊಂಡು
ಹೊಡೆದ್ರು ಹೊಡೆಸ್ಕೊಂಡು ನಿಂತಾನ. ಅದು ಯಾರ ಮನೆ ಮಾಡುತ್ತೆ?
ಅಂತ ಇವನು ಯಾವಾಗಲೂ
ಎಲ್ಲಿ ಹೋದ್ರು ನೆಮ್ಮದಿನೇ ಇಲ್ಲ, ಎಲ್ಲ ಕೆಲಸ ನಾವು ಒಬ್ಳೇ ಮಾಡ್ಬೇಕು. ಇವ್ನು ನೋಡಿ ಹಬ್ಬದ ದಿವಸ ಫೋನ್ ಯೂಸ್ ಮಾಡ್ಕೊಂಡು ನನಗೆ ಬರ ಹೊಡಿಲಿಕ್ಕಿಂತ ಮುಂಚೆ
ಒಳ್ಳೇದ ಡೇಂಜರ ಒಳ್ಳೇದ ತೀರ್ಮಾನ ಇಲ್ಲ. ಒಳ್ಳೆತ್ತಿದೆ ಮತ್ತೆ ಕಾಲು ಕೈ ಬಾಡಿನೇ ನಡಲ್ಲ ಅಂದ್ರೆ ಅದು.
ಹಳ್ಳಗ್ ಹೊಡಿತಾ ಹಳ್ಳಗ್ ಹೊಡಿತಾ ನಾಟಕನ.
ಕಿವಿ ತೆಗಿತಾರ ಕೇಳೇ ಹೊಂಟಿಲ್ಲ.
ನಾವು ಹೊಡಿಬೇಕಾ ನೀವು?
ಇಲ್ಲ ಕಿರಣ್
ಮಮತಾ, ನಿನ್ಗೆ ಮೊದಲೇ ಹೇಳಿದ್ದೀನಿ ಬೈಕ್ ಓಡ್ಸೋಕೆ ಬರಲ್ಲ, ಸುಮ್ಮನೆ ಇರಬೇಕು. ಇವಾಗ ನೋಡು ಫುಲ್ ಗಾಡಿ ಎಲ್ಲ ಹಾಳು ಮಾಡಿಬಿಟ್ಟಿದ್ಯಾ ಗುದ್ಬಿಟ್ಟು ಹೋಗಿ. ಹಾಂ, ಗೊತ್ತಾಗಲ್ವಾ?
ಹೌದಾ ಅಕ್ಕ, ಸೇಫ್ ಆಗಿ ಬಂದಿದ್ದಾಳೆ. ಬೈಕ್ ಬೇಕಾದ್ರೆ ಇನ್ನೊಂದು ತಗೋಬಹುದು. ಲಾರಿ ಬಂದಿಲ್ಲ, ಲಾರಿ ಬಂದಿಲ್ಲ.
ಪಟ್ ಪಟ್ ಮುಂದೆ ಬಂದ್ ಮಾಯ ಮಾಡ.
ನೋಡಿದ್ರಲ್ಲ ನಮ್ ರೀಲ್ಸ್ ಮಾಡೋದು, ಶಾರ್ಟ್ಸ್ ಮಾಡೋದು ಎಷ್ಟು ಫನಿ ಆಗಿತ್ತು ಅಂತ. ಇದನ್ನೆಲ್ಲ ಮುಗಿಸ್ಕೊಂಡು ಹಾಗೆ ಇನ್ನೊಂದ್ ಸ್ವಲ್ಪ ಟೈಮ್ ಇತ್ತು ಅಂತ ಆ, ದೀಪಾವಳಿ ಅಂದ್ಮೇಲೆ ಪಟಾಕಿ ಹಚ್ಚದೆ ಇರೋಕ್ಕಾಗತ್ತ? ನೈಟ್ ಅಂತೂ ಹಚ್ಚಿ ಹಚ್ತೀವಿ, ಆದ್ರೆ ಒಂದ್ ಸ್ವಲ್ಪ ಫನಿ ಆಗು ಇರ್ಬೇಕು ಅಂತ ಬೆಳಗ್ಗೆನೆ ಒಂದ್ ಸ್ವಲ್ಪ ಕಿತಾಪತಿ ಮಾಡೋಕ್ ಸ್ಟಾರ್ಟ್ ಮಾಡಿದ್ರು ಮನೇಲಿ. ಇದನ್ನು ನೋಡ್ಕೊಂಡ್ ಬನ್ನಿ.
ಚೂರು ಮಾಡಿ
ಸುರ್ರ ಅಂದು
ಇಲ್ಲಿ ಆ ಹಿಡ್ದು ತೋಲ ಅಲ್ಲಿಲ್ಲ ಆ ಕಡೆ
ಹಂಗೆ ಪಟ್ ಅಂತ.
ತಗೋ, ಬೇಡ
ಕಚಕೋ
ಎರಡು ಒಳಗೆ ಅನ್ಸದು ನಾ ಅಂದೆ ಅಂತ ನೀ
ಆಯ್ತು, ಕೊಡಿಸ್ತಾನೆ ಈಗ.
ಇಲ್ಲ, ಇದಕ್ಕೆ ಚಿಕ್ಕಪಟ್ಟಿ
ಎರಡು ಭಾಗ ಮಾಡೋದಕ್ಕೆ.
ಅದು ಕೆಳಗಿನ.
ನೆಕ್ಸ್ಟ್ ಇವಾಗ ರಂಗೋಲಿನ ಬಿಡಿಸ್ಕೊತಾ ಇದ್ದೀನಿ. ರಂಗೋಲಿ ಬಿಡ್ಸೋಕೆ ಬರಲ್ಲ ಅಂದವರು ಸಹ ಈ ಥರ ರಂಗೋಲಿನ ಆರಾಮಾಗಿ ಬಿಡಿಸ್ಬೋದು. ಇದು ಈ ಥರ ನಾನು ಕೆಳಗಡೆ ಇಟ್ಕೊಂಡಿದ್ನಲ್ಲ ರಂಗೋಲಿ ಡಿಸೈನು ಎಲ್ಲ ಕಡೆ ಸಿಗುತ್ತೆ. ನಾನು ಇದನ್ನು ಲಾಸ್ಟ್ ಟೈಮು ಚಿಕ್ಕ ತಿರುಪತಿಗೆ ಹೋದಾಗ ಒಂದು ನಾಲ್ಕೈದು ತೊಗೊಂಡಿದ್ದೆ. ಸೊ ಇದರಿಂದ ಆರಾಮಾಗಿ ಡಿಸೈನ್ ಬಂದುಬಿಡುತ್ತೆ. ಅದ್ರ ಮೇಲೆ ರಂಗೋಲಿ ಹಾಕ್ಕೊಂಡು ಎಲ್ಲ ಕಡೆ ನೀಟಾಗಿ ಸವರ್ಕೊಂಡ್ರೆ ಮುಗ್ದೋಯ್ತು, ನಾವು ರಂಗೋಲಿ ಡಿಸೈನ್ನ ಕ್ರಿಯೇಟ್ ಮಾಡ್ಕೊಂಡಂಗೆ ಆಗುತ್ತೆ. ಕ್ವಿಕ್ ಆ್ಯಂಡ್ easy rangoli ಅಂತಲೇ ಹೇಳ್ಬೋದು ಇದನ್ನು. ಹಾಗೆ ಕುಕ್ಕಿಂಗು, ಟ್ರಾವೆಲಿಂಗ್ಸು ಅಥವಾ ಹೋಮ್ ಡಿಸೈನಲ್ಲಿ ಇಂಟ್ರೆಸ್ಟ್ ಇದ್ದವರು ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ವೀಡಿಯೋಗಳನ್ನ ಮಾಡೋದು ಈ ಟಾಪಿಕ್ಸ್ಗಳನ್ನ ಇಟ್ಕೊಂಡು.
ಇವಾಗ ದೀಪಾವಳಿ ಪಟಾಕಿ ಜೊತೆ ಒಂದ್ ಸ್ವಲ್ಪ ಕಿತಾಪತಿ ಎಲ್ಲ ಆದ್ಮೇಲೆ ಹೆಂಗೋ ಒಂದ್ ಸ್ವಲ್ಪ ಟೈಮ್ ಇದೆ ಅಂತ ಟಿವಿ ತರಕ್ ಹೋಗ್ತಾ ಇದೀನಿ. ನಮ್ಮ ಮನೇಲಿ ನಮ್ಮ ಮದ್ವೆ ಆದಾಗ ತಗೊಂಡಿರೋ ಟಿವಿ ಇತ್ತು, ಅದು ನನ್ ಮಗ ಅದಕ್ ಜೋರಾಗಿ ಬಡ್ಬಿಟ್ಟ, ಸೊ ಸ್ಕ್ರೀನ್ನೇ ಹೊಂಟೋಗಿದೆ, ಅದು ಡಿಸ್ಪ್ಲೇನೆ. ಸೊ ಹಳೆ ಟಿವಿಗೆ ರಿಪೇರಿ ಮಾಡ್ಸೋದು ಬೆಟರ್, ಹೊಸ ಟಿವಿ ತಗೊಳ್ಳೋಣ ಅಂತ ಹೆಂಗೋ ದೀಪಾವಳಿ ಆಫರ್ ಇದೆ ಅಂತ ಟಿವಿ ತಗೊಳಕ್ ಹೋಗ್ತಾ ಇದೀವಿ. ನಾವ್ ಯಾವಾಗ್ಲೂ ಒಂದ್ ಸ್ವಲ್ಪ ಶಾರ್ಟ್ಸ್ ಮಾಡೋವಾಗ ಟಿವಿ ಮುಂದೆ ಕೂತಿರೋ ತರ ಮತ್ತೆ ಟಿವಿ ರಿಮೋಟ್ ಹಿಡ್ಕೊಂಡಿರೋ ತರ ಎಲ್ಲ ಶಾರ್ಟ್ಸ್ ಮಾಡಿದೀವಿ. ಅವಾಗ ಗೊತ್ತಿರೋರು ಅಂದ್ರೆ ಕಿರಣ್ ಎಲ್ಲ ಅಂತ ಇದ್ರು, ನಿಮ್ ಮನೇಲಿ ಟಿವಿನೇ ಕೆಟ್ಟೋಗಿದೆ, ತ್ರೀ ಫೋರ್ ಮಂತ್ಸ್ ಆಯ್ತು, ಆದ್ರೂ ಟಿವಿ ನೋಡ್ಕೊಂಡು ರೀಲ್ಸ್ ಎಲ್ಲ ಮಾಡ್ತಾ ಇದ್ದೀರಾ, ನನ್ ಕಮೆಂಟ್ ಅಲ್ಲಿ ಹಾಕ್ತೀನಿ ಅಂತ ಈ ತರ ಕಾಮಿಡಿ ಎಲ್ಲ ಮಾಡ್ತಾ ಇದ್ರು. ಸೊ ಫೈನಲಿ ಇವತ್ತು ಟಿವಿ ತೊಗೊಳಕ್ ಹೋಗ್ತಾ ಇದೀವಿ. ಇಷ್ಟ ದಿವಸ ಏನು ಅಷ್ಟೊಂದ್ ತಗೋಬೇಕಂತ ಅನ್ಸಿರ್ಲಿಲ್ಲ, ಯಾಕಂದ್ರೆ ನಾನು ಬೆಳಗ್ಗೆ ಕೆಲ್ಸದಲ್ಲಿ ಬ್ಯುಸಿ ಆಗ್ತಾ ಇದ್ದೆ, ಆಮೇಲೆ ವಿಡಿಯೋ ಎಡಿಟಿಂಗ್ ಅದು ಇದು ಇರ್ತಿತ್ತು. ಹಾಗೆ ನನ್ ಮಗ ಸ್ಕೂಲ್ ಹೋಗ್ ಬಂದಾದ್ಮೇಲೆ ಫ್ರೆಶ್ ಅಪ್ ಮಾಡ್ಸೋದು, ಹೋಮ್ವರ್ಕ್ ಮಾಡ್ಸೋದು, ತಿಂಡಿ ತಿನ್ಸೋದು, ಊಟ ಮಾಡ್ಸೋದು, ಇದ್ರಲ್ಲೇ ಬ್ಯುಸಿ ಆಗ್ಬಿಡ್ತಾ ಇದ್ದೆ. ಸೊ ಲಾಸ್ಟ್ ಟೈಮ್ ನನ್ನ ಹಸ್ಬೆಂಡ್ ದಸರಾ ಆಫರ್ ಇದೆ, ಕೆಲಸ ಜಾಸ್ತಿ ಇದೆ ಅಂತ ಒಂದ್ ಸ್ವಲ್ಪ ಬೇರೆ ಕಡೆ ಹೋಗಿದ್ರು ಒಂದ್ ಸ್ವಲ್ಪ ದಿನ. ಅವಾಗ ಒಂದ್ ಸ್ವಲ್ಪ ಬೋರ್ ಆಗ್ತಾ ಇತ್ತು, ಟಿವಿ ಬೇಕು ಅಂತ ಅನಿಸ್ತಾ ಇತ್ತು. ಸೊ ದಸರಾಗ್ ತಗೊಳಕ್ ಆಗ್ಲಿಲ್ಲ, ಇವಾಗ ದೀಪಾವಳಿಗೆ ತಗೊಳ್ಳೋಣ ಅಂತ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ ಹಾಗಾದ್ರೆ. ಸೊ ಆಲ್ಮೋಸ್ಟ್ ನಮ್ ಮನೆ ಸಾಮಾನುಗಳನ್ನೆಲ್ಲ ತಗೊಂಡಿದ್ದು ಅಲ್ಲೇನೆ. ಫಸ್ಟ್ ಟೈಮ್ ಅದ್ರ ಹೆಸರು ಕೇಳಿದಾಗ ಒಂಥರ ವಿಚಿತ್ರ ಅನಿಸ್ತಾ ಇತ್ತು. ಪೈ ಅಂತಂದ್ರೇನೆ ವಿಚಿತ್ರ ಅನಿಸ್ತಾ ಇತ್ತು. ನಾನ್ ಫಸ್ಟ್ ಟೈಮ್ ಅಲ್ಲಿ ಫೋನ್ ಕೊಡ್ಸಿದ್ರು ನನ್ನ ಹಸ್ಬೆಂಡ್ ಅಲ್ಲಿಗೆ, ಪೈ ಕಂಪ್ನಿ ಅಂತ ಅದ್ರ ಮೇಲೆ ಬಂದಿತ್ತು. ನಾನಿದೇನ್ ಪೈ ಅಂತ ಅನ್ಕೊಂಡಿದ್ದೆ, ಕನ್ಫ್ಯೂಸ್ ಆಗ್ಬಿಟ್ಟಿದೆ. ಅದಾದ್ಮೇಲೆ ಬೆಂಗಳೂರು ಬಂದ್ಮೇಲೆ ಗೊತ್ತಾಗಿದ್ದು, ಅಂದ್ರೆ ನನ್ ಎಂಗೇಜ್ಮೆಂಟ್ ಫಸ್ಟ್ ಫೋನ್ ಕೊಡ್ಸಿದ್ದೆ ಅಲ್ಲಿಂದ. ಅದಾದ್ಮೇಲೆ ಮನೆಗೆ ಒಂದೊಂದ್ ಸಾಮಾನ ಎಲ್ಲ ತಗೊಂಡ್ ಬಂದ್ವಿ. ಹಾಗೆ ಇವಾಗ ಟಿವಿ ನಾಳೆ ಡೆಲಿವರಿ ಕೊಡ್ತೀನಿ ಅಂತಂದ್ರು. ಮನೆಗ್ ಬಂದು ಇನ್ನ ಫ್ರೆಶ್ ಅಪ್ ಎಲ್ಲ ಆಗ್ಬಿಟ್ಟು ರೆಡಿ ಆಗ್ಬಿಟ್ಟು ಇವಾಗ ಬೈಕ್ ಪೂಜೆ ಮಾಡೋಕ್ ಹೋಗ್ತಾ ಇದೀವಿ ಕೆಳಗಡೆ. ನಾವು ಮಾಮೂಲಿ ನಮ್ ಕಡೆ bidar ಕಡೆ ಆ ದೀಪಾವಳಿ ಹಬ್ಬಕ್ಕೆ ಬೈಕ್ ಪೂಜೆ ಮಾಡ್ತಾರೆ. ಆ ಇಲ್ಲಿ ಬೆಂಗಳೂರ್ ಕಡೆ ದಸರಾ, ಈ ಬೆಂಗಳೂರ್ ಬಂದ್ಮೇಲೆ ದಸರಾ ದೀಪಾವಳಿ ಎರಡು ಹಬ್ಬಕ್ಕೂ ನಾವು ಬೈಕ್ ಪೂಜೆನ ಮಾಡ್ಕೋತೀವಿ. ಬೈಕ್ ಪೂಜೆ ಮಾಡ್ಕೊಂಡು ಪಟಾಕಿನೆಲ್ಲ ಹಚ್ಕೋತಾ ಇದೀವಿ.
ಬನ್ನಿ ಬೈಕ್ ಪೂಜೆನ ಮಾಡ್ಕೊಳ್ಳೋಣ.
Happy Diwali.
Deepavali ಹಬ್ಬದ ದಿವ್ಸದ ಇಷ್ಟೆಲ್ಲಾ ಕೆಲಸ ಮುಗಿಸ್ಕೊಳ್ಳೋ ಅಷ್ಟ್ರಲ್ಲಿ ರಾತ್ರಿ ಹನ್ನೊಂದುವರೆ ಆಗೋಗಿತ್ತು. ಸೊ ಇವಾಗ ಎಲ್ಲಾನು ಕಂಪ್ಲೀಟ್ ಆಗಿ ಮುಗಿಸ್ಕೊಂಡಿವಿ. ಆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ದಯವಿಟ್ಟು ಒಂದ್ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಮುಂದೆನೂ ಸಹ ಇದೇ ತರ ಹೊಸ ವಿಡಿಯೋಗಳೊಂದಿಗೆ ನಾನ್ ಸಿಗ್ತೀನಿ. ಅಲ್ಲಿವರೆಗೂ bye, take care, thank you for watching my channel.